ಅಯ್ಯಯ್ಯ, ಇಲ್ಲೇ ಮುಕ್ಕೊಂಡಾರಲ್ಲ ಶಾನ್ ಬೋಗ್ರು. ಶಾನ್ ಬೋಗ್ರ, ಶಾನ್ ಬೋಗ್ರ, ಶಾನ್ ಬೋಗ್ರ. ನಿದ್ದಿ ಜೋರೈತ ಲಕ್ಷ್ಮಿ, ಶಾನ್ ಬೋಗ್ರು ಕೇಳವಲ್ದ. ಅಮ್ಮಾರ್ನಾರ ಕರಿ. ಅಮ್ಮಾರ, ಅಮ್ಮಾರ. ಅಯ್ಯಯ್ಯಯ್ಯ, ಅಲ್ಲೇ ಮಕ್ಕೊಂಡೈತ್ ನೋಡು ಹೊರಗ. ಆ ಕೇಳವಲ್ದ ನನ್ನ ಗಂಡ ಕಿವಿ ಅಂತೀನಿ. ಯಾರ ಅಮ್ಮಾರ ಅಮ್ಮಾರ ಅಂತ ಒದರ್ತಾರ, ಶಾನ್ ಬೋಗ್ರ ಅಂತ ಒದರ್ತಾರ. ಎದ್ದು ಏನು ಅಂತ ಕೇಳೋದಿಲ್ಲ ನೋಡು. ನಾ ಅಡಿಗೆ ಮನ್ಯಾಗಿಂದ ಎಲ್ಲ ಕೆಲಸ ಮಾಡಿದ್ಬಿಟ್ಟು ಹೊರಗೆ ಬರ್ಬೇಕು ನಾನು. ಅಯ್ಯ ಪದ್ಮವ್ವ ಬಾ, ಲಕ್ಷ್ಮಿ ಒಳ ಬರ್ರಿ. ಅಲ್ಲೇ ನಿಂತಂಡಿರಲ್ಲ ಇವ, ಒಳ ಬರ್ರಿ. ಅದು ಶಾನ್ ಬೋಗ್ರಿ ಇಲ್ಲೇ ಮಕ್ಕೊಂಡಿದ್ದೀರಿ, ಮತ್ತೆ ಹೇಳ್ತಾರಣ ಅಂತ ಒಂದಿಟ್ಟು ಕರೆದ್ವಿ. ಯಾಕ ನಿದ್ದಿ ಭಾಳ ಜೋರ ಐತ್ರಿ ಶಾನ್ ಬೋಗ್ರದ. ಬರ್ರಿ ಬರ್ರಿ, ಒಳ ಬರ್ರಿ. ಏ ಯಜಮಾನ, ಏ ಯಜಮಾನ, ಯಜಮಾನ, ಏ ಯಜಮಾನ, ಒಳ ಬರ್ರಿ. ನೀವೇನು ಹರೆದಾರ ಮಾಡ್ದಂಗೆ ಮಾಡ್ತೀರಲ್ಲ, ಬರ್ರಿ ಕುಂದ್ರಿ, ಚಾ ಮಾಡ್ತೀನಂತ. ಮತ್ತು ನಾವೆಲ್ಲ ಅಡಿಗೆ ಪಡಿಗೆ ಮಾಡ್ಕೊಂಡಿದ್ದೀವಿ ರೀ, ಸುಂತವನ್ ನೋಡಕ್ಕೆ ಹೊಂಟಿದ್ವಿ. ಮತ್ತು ನೀವು ಬರ್ತೀರನ ಅಂತ ಒಂದು ಮಾತು ಕೇಳೋಣಂದ್ಲ ಪದ್ಮ ಲಕ್ಷ್ಮಿ, ಅದಕ್ಕೆ ಬಂದೆ. ಇಲ್ಲವ, ನನಗಾಗೋದಿಲ್ಲ. ಅದ್ರಾಗ ಈಗ ನೀವು ಬರುವಲ್ರೇ ಯಾರು ಕೆಲ್ಸಕ್ಕೆ. ನನಗೆ ಕೈಕಾಲು ಒಟ್ಟಿಡ್ದಂಗೆ ಆಗ್ಬಿಟ್ಟವು, ಒಟ್ಟ ಸರ ಸರ ಕೆಲಸನ ಸಾಗೋಲು. ನೀವು ಹೋಗಿ ಬರ್ರಿ. ಈಗ ನಾ ಮತ್ತೆ ಮುಂದೆ ಯಾವಾಗಾರ ಬೈಕಿ ಬುತ್ತಿ ತೊಗೊಂಡು ಹೋಕ್ಕಿರಲ್ಲ, ಅವಾಗ ಬರ್ತೀನಂತ. ಆ
ಅಲ್ರಿ ಅಮ್ಮರ, ನೀವು ಬಂದಿದ್ರೆ ಚಲೋ ಐತ್ರಿ. ಎಲ್ಲಾದ್ರಾಗೂ ಇದ್ರಿ, ಒಂದಿಟ್ಟು ಬಂದಿದ್ರ ಅಂದಿದ್ರೆ ನಮಗೂ ಒಂದಿಟ್ಟು ಹಿರಿಯರು ಚಲೋ ಆಕಿತ್ತು.
ಈಗೇನು ಬೈಕಿ ಬುತ್ತಿರಲ್ಲ ಏನಲ್ಲವ, ಸುಮ್ಮನೆ ಮಾತಾಡ್ಸಕ್ ಹೊಂಟಿರಿ. ಮತ್ತೆ ಹಂಗೆ ಹೋಗೋದೇನಂತ ಒಂದಿಟ್ಟು ಬುತ್ತಿ ಹಿಡ್ಕೊಂಡು ಹೊಂಟಿರಿ. ಮತ್ತೆ ಏನಾರ ಇನ್ನ ಐತಪ್ಪ ಕಾರ್ಯ ಕಟ್ಲಿ ಅದಾವು, ಹೋಗುನು ಏನಾರ ಒಂದಿಟ್ಟು ಹೇಳುನು ಅನ್ನಕ ಏನಿಲ್ಲ. ಈಗ ಹೋಗ್ರಿ ನೀವು. ನೀವು ನಿಮಗೆ ಮಗಳು ಮಾತಾಡ್ಸಂಗಾಗೈತೆ, ಹೋಗಿ ಚಂದಾಗ ಮಗಳು ಮಾತಾಡ್ಸಿ ಬರ್ರಿ, ಆಮೇಲೆ ಬರ್ತೀನಿ. ನೋಡ್ರಿ ಅಲ್ಲಿ ನಿಮ್ಮ ಶಾನ್ ಬೋಗ್ರ ನಿದ್ದಿ. ಆ ರಾತ್ರಿ ಎಲ್ಲ ನನ್ನ ಮಕ್ಕಳು ಕುಡುದಿಲ್ಲ, ಗೊರ್ಕಿನ ಗೊರ್ರ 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 ರಾತ್ರಿ ನೋಡಿತಾರ. ಈಗ ಮುಂಜಾನೆ ಎದ್ದು ಮತ್ತೆ ಈಗ ಮಕ್ಕೊಂತಾರ. ಅರೇ ಏ ಯಜಮಾನ, ಎದ್ದೇಳ್ತಿಲ್ಲ? ಏಯ್
ಏನಾ?
ನೋಡಿಲಿ, ಲಕ್ಷ್ಮವ್ವ ಪದ್ಮವ್ವ ಬಂದಾರ, ಎದ್ದೇಳ ಒಂದಿಟ್ಟೆ.
ಹ್ಞೂ, ಬರ್ರಿ ಅವ್ವ, ಬರ್ರಿ, ಕುಂದ್ರ ಬರ್ರಿ.
ಸುಂತನ್ನ ಮಾತಾಡ್ಸಕ್ ಹೊಂಟಿದ್ದೀವಿ ನಾವು, ಅದಕ್ಕೆ ಅಮ್ಮರ್ನ ಕರ್ಕೊಂಡು ಹೋದ್ರಾತಂತ ಅಂದಿವ್ರಿ. ನೀವು ಅಮ್ಮರ್ ಬರ್ರಿ, ಹೋಗಿ ಬರೋಣಂತ.
ಇಲ್ಲವ, ಈಗ ಆಕಿಗೂ ಆಗೋದಿಲ್ಲ ತಗೋರಿ, ನೀವು ಹೋಗಿ ಬರ್ರಿ. ಮತ್ತೆ ಮುಂದೆ ಬೈಕಿ ಬತ್ತಿ ಒಯ್ತಿರಲ್ಲ, ಅವ ಬರ್ತೀವಂತ. ಮತ್ತೆ ಸೀರೆ ಮಾಡಕ್ಕೆ ಬೈಕಿ ಬತ್ತಿ ಒಯ್ಯಕ್ಕೆ ಐತೆ ಐತಲ್ಲ, ಹೋಗಿ ಬರ್ತೀವಿ. ಈಗ ಹೋಗಿ ನೀವು ಮಾತಾಡ್ಸ್ಕೊಂಬರ್ರಿಯವ್ವ.
ಆತವ್ರಿ ಹಂಗಂದ್ರೆ.
ಅಮ್ಮಾರ ನೀವರ ಬರ್ಬೇಕಿಲ್ರಿ.
ಇಲ್ಲ ಲಕ್ಷ್ಮಿ, ಬ್ಯಾಡ, ನನಗೆ ಕಾಲೊಂದು ಬ್ಯಾಡ, ಹಿಡ್ಕೊಂಬಿಟ್ಟವು ಎರಡು. ಏನ ಏನ ಒಟ್ಟ ನಿಗ್ಚಕ ಬರೋಲ್ದು. ಈ ತಂಡಿಗೀತ ಏನೈತ ಒಟ್ಟ ಸಮಾಧಾನ ಇಲ್ಲ ಯಾವ ದೇಹದಾಗ. ಸುಳ ಬಸ್ ಹತ್ತಿ ಇಳಿದು ಇಲ್ಲಡಿಲ್ಲ, ಅವು ಕರೆಕ್ಟ್ ವ್ಯಾಳ್ಯಾಕ ಬರೋದಿಲ್ಲ, ಏನಿಲ್ಲ, ವ್ಯಾಳೆ ತಪ್ಪಿಸಿ ವ್ಯಾಳ್ಯಾಕ ಬರ್ತಾವು. ನನಗೆ ಆಗೋದಿಲ್ಲವ. ನನಗೆ ಹತ್ತದು ಇಳಿಯೋದು ಕಷ್ಟ ಆಗತ್ತ ತಂಗಿ. ನೀವು ಹೋಯ್ ಬರ್ರಿ. ಹಾಂ, ಹೋಯ್ ಬರ್ರಿ.
ಏನಾರ ನಮ್ಮತ್ತಿ ಕೇಳಿಲ್ಲ ಅಂದ್ರೆ ಹೇಳಕ್ ಹೋಗ್ಬೇಡ್ರಿ. ಹುಡುಗರು ಇಲ್ಲೇ ಬಿಟ್ಟೀನಿ, ಅವು ಮಧ್ಯಾಹ್ನ ಮೇಲೆ ಇಲ್ಲಿಗೆ ಬರ್ತಾವ್ರಿ ಎರಡು. ನಾವು ಸಂಜೆನತ್ಲೆ ಬರ್ತೀವ್ರಿ, ಎಟತ್ತಿದ್ರು ವಸ್ತಿ ಗಿಸ್ತಿ ಏನು ಉಳಿಯೋದಿಲ್ಲ, ಸಂಜೆನತ್ಲೆ ಬರ್ತೀವಿ. ಹುಡುಗರು ಒಂದಿಟ್ಟು ಬಂದ್ರ ಒಂದಿಟ್ಟು ಇಟ್ಕೊಂತೀರ?
ಇಲ್ಲವಾ, ನಾವೇ ಇಟ್ಕೊಳೋಣ ನಿನ್ನ ಮಕ್ಕಳನ್ನ. ಆ ಏನು ಹರ್ಕತ್ತೈತಿ? ಹೆಂಗೆ ಕೇಳ್ತೀಯ ನೀನು? ಹೆಂಗೆ ಕೇಳಕ್ಕರ ನಿನಗೆ ಹೆಂಗೆ ಬಂತು ನಿನಗೆ ಧೈರ್ಯ ಅಂತೀನಿ ನಾನು. ಆ ಶಾಣಕ್ಕಿದಿ ಬಿಡು, ಹೆಂಗೆ ಕೇಳ್ತೀಯಲ್ಲ ಪದ್ಮ?
ಅಯ್ಯಯ್ಯೋ, ಹಂಗಲ್ರಿ ಶಾನ್ಭೋಗ್ರ, ಬೇಕಾದ್ರೆ ಹೊರಗೆ ಮತ್ತು ನಮ್ಮ ಅತ್ತಿ ಮೊದ್ಲ ಆಕಿ ಬುದ್ಧಿ. ಏ ಬಿಡ, ನೀನು ಹೆದ್ರಿದೇನೆ ಬೇಕಂತ ಮಾಡ್ತಾರ. ನೀನು ಇಟ್ಕರಿ ಅಂತಂದು ಭಾಳ ಕೇಳಕತ್ತಲ್ಲ, ಅದಕ್ಕೆ ಹೇಳಕತ್ತಾರ ಅವ್ರ ಹಂಗ. ಹೇಳ ನಿನ್ನ ಪಾಪ ಎಂತ ಹೆದ್ರ್ಯಾರ, ನೀ ಅಂತ ತದಿ ನೀನು.
ಮತ್ತೇನು ಹೇಳವ ನಿನಗೆ? ಆ ಏನು ಹೇಳ? ನನ್ನ ಮಕ್ಳಿದ್ದಂಗವ ಅವು, ನನ್ನ ಮೊಮ್ಮಕ್ಕಳು. ಆಟಕ್ಕೊಂದು ಕಾಳಜಿ ಮಾಡ್ತೀನಿ ನಾನು. ಒಂದಿಟ್ಟು ನಮ್ಮ ಮನ್ಯಾಗ ಒಂದು ಒಂದು ದಿನ ಇಟ್ಕೊಳಕ್ಕಾಗೋದಿಲ್ಲ. ನೀವು ಬೇಕಾದ್ರೆ ಒಂದಿನ ವಸ್ತಿ ಇದ್ದ ಬರ್ರಿ, ಇಬ್ರು ಆರಾಮಾಗಿ ಬರ್ರಿ ಅಕ್ಕ ತಂಗಿ. ಇಲ್ಲಿ ಇರ್ತಾವೆ ಎರಡು ಹುಡುಗರು. ಏನು?
ನಂಗೆ ಗೊತ್ತೈತ್ರಿ ಶಾನ್ಭೋಗ್ರ, ನಿಮ್ದು ಮನಸ್ಸು ಭಾಳ ಹೊಡೆದೈತಿ. ಆದ್ರ ಹುಡುಗಿ ಅದ್ರಾಗ ವಯಸ್ಸಿಂದಲ್ರಿ ಒಂದೀಟ್ ಭಾಳ ಹುಡುಗಾಟಿಗೆ ಜಾಸ್ತಿ ರೀ ಅವಂಗ. ಅವ್ನ ಒಟ್ಟ ಕಬರಿ ಹಂಗಿಲ್ಲ. ಅದಕ್ಕೆ ನೀವ ಒಂದಿಟ್ಟು ಅವ್ನ ಗದ್ರಿಸಿ ಅವ್ರ ಅಕ್ಕನ ಜೊತೆಗೆ ಇರಂಗ ಒಂದಿಟ್ಟು ಮಾಡ್ರಿ.
ನೀ ಕಾಳಜಿ ಮಾಡಬೇಡವ ಮಗಳ, ನೀ ಕಾಳಜಿ ಮಾಡಬೇಡ, ಆರಾಮಾಗಿ ಬರ್ರಿ. ನಾನು ನಿಮ್ಮ ಅತ್ತಿಗೆ ನಾವು ಏನು ವಿಷಯ ಹೇಳೋದಿಲ್ಲ, ನೀವೆಲ್ಲಿ ಹೋಗಿರಿ ಏನು ಏನು ಹೇಳೋದಿಲ್ಲ. ನಾನು ನಮಗೆ ಹೇಳಿರಿ ಅಂತ ನಾವು ಊರನ್ನವ್ರಿಗೆ ಯಾರಿಗೂ ಹೇಳಿಲ್ಲ ಹಿಂಗೆ ಅನ್ನೋದು. ಯಾಕಂದ್ರೆ ಆಗಲಿ ಒಂದು 5 ತಿಂಗಳ ಆಲೆ ಅಲ್ಲಿವರೆಗೂ ಯಾರಿಗೂ ಸುದ್ದಿ ಹೊಡೆಯೋದು ಬೇಡ ಅಂತ ಸುಮ್ಮನಿದೀವಿ ನಾವು. ನೀವು ಆಟ ಏನು ಸುದ್ದಿ ಹೇಳಾರ್ದಂಗೆ ಸುಮ್ಮನೆ ಮಗಳು ಮಾತಾಡ್ಸ್ಕೊಂಬರಕ್ಕೆ ಹೋಗಿ ಹೋದಂಗೆ ಹೋರಿ. ಈ ವಿಷಯ ಎಲ್ಲೂ ಹೇಳ್ಕೋಬೇಡ್ರಿ. ಏನು?
ಹ್ಞೂ ಹ್ಞೂ ರೀ ಶಾನ್ಭೋಗ್ರ, ಹಂಗ ಮಾಡ್ತಿದ್ದವ್ರಿ. ಚಾ ಕುಡಿದ್ರೆ ಹೋಗಂತ್ರಿ ಅಂತ ಕುಂದ್ರಿ ಅಯ್ಯವ್ವ.
ಇಲ್ರಿ, ನಾವು ಇನ್ನ ಮೂರಕ್ಕೆ ಇದ್ದಿದ್ವಲ್ಲ, ಎಲ್ಲ ಆಗೈತ್ರಿ. ಚಾ ಕುಡ್ದಿವಿ, ಎಲ್ಲ ನಾಷ್ಟನೂ ಮಾಡೀವಿ ನಾವು, ರೊಟ್ಟಿನ ತಿಂದ್ಬಿಟ್ಟಿವಿ. ರೊಟ್ಟಿ ತಿಂದು ಬುತ್ತಿ ಎಲ್ಲ ಕಟ್ಕೊಂಡಿವಿ. ಬರ್ತೀವಿ ತೋರಿ, ಸಂಜೆ ಕರ್ಸೆ ಬರ್ತಾವ್ರಿ ಹುಡುಗರು. ಒಂದಿಟ್ಟು ಇಲ್ರಿ ಗಮನ, ಬರ್ತೀವ್ರಿ.
ಅಯ್ಯಯ್ಯ, ಮತ್ ಮಕ್ಕೋತೀಯ? ಒಂದಿಟ್ಟು ಎದ್ದು ಕುಂದ್ರ ಮಾರಾಯ. ಹಾ, ಈ ಮನ್ಯಾಗ ನಾಲ್ಕು ಗಾಡಿ ಬಿಟ್ರೆ ಮತ್ತೆ ಯಾರೂ ಇಲ್ಲ. ನಿನ್ ಜೊತೆಗಾರ ಒಂದ್ ನಾಲ್ಕು ಮಾತಾಡೋಣಂದ್ರ ನೀನು ಹೀಗ ಬಂದ್ ಬಂದ ದಪ್ಪನ ಮಕ್ಕೊಂತಿದ್ದಿ. ನೀನು ಬೇಕಾತ ಬ್ಯಾಸರಾತ ಎದ್ದು ಹೊರಗೋಗಿ ಹುಲಿ ಮನಿ ಆಡಿ ಬರ್ತೀದಿ, ಚಕ್ಕವಚ್ಚಿ ಆಡಿ ಬರ್ತೀದಿ, ನಾಲ್ಕು ಮಂದಿ ಹತ್ರ ಮಾತಾಡ್ತಿದ್ದಿ. ನಾ ಎಲ್ಲಿ ಹೋಗ್ಲಿ? ಆ ಅಡಿಗೆ ಮಾಡು ಬೇಸಾಕು ಈ ಮನೆಗಿರು, ಅಡಿಗೆ ಹೋಗು ಬೇಸಾಕು ಈ ಮನೆಗಿರು. ನೀನ್ ಅಪ್ಪನ ಎದ್ದೇಳು.
ಹೊಗ ಮುದುಕಿ ಏನು ಹಚ್ಚಿದಿ? ನಾನು ಈಗ ಗಾಳ್ಯಾಗ ಹೋಗಿ ಬಂದೀನಿ ಹೊಲಕ್ಕೆ, ನನಗೆ ಮೈಕೈ ನೋವಾಗ್ಯಾವು. ಎದ್ದು ಹೋಗು, ಹುಂಟುಂಟ್ಲೆ ಎದ್ದು ಮುಂಜಾನೆ ಎದ್ದು ಹೋಗಿ ಒಂದಿಟ್ಟು ಹೊಲ್ದಾಗ ಮಾಡಿ ಬಾ ಕೆಲಸನ, ಗೊತ್ತಾಗತ್ತೆ ನಿನಗೆ. ಹೊರ ಬೈಕ್ಷಿ ಮಾಡಿದ್ರೆ ಹೊಲ್ದಂದು ತೀತೈತಿ ಹಾಗ ಅಂತಾಳ.
ಹೌದಪ್ಪ ಹೌದು, ನೀನೇ ಒಬ್ಬತ್ತ ಹೊಕ್ಕಿ ನೋಡು ಹೊಲಕ್ಕ, ನಾನು ಹೋಗೋದೇ ಇಲ್ಲ, ನಾ ಎದಕ್ಕೂ ಬರೋದೇ ಇಲ್ಲ. ನೀನೇ ಒಬ್ಬತ್ನ ಎಲ್ಲ ಹೊಲ್ದಂದು ಬಾಳೆ ಮಾಡ್ತಿದ್ದಿ, ನಾವು ಮಾಡಿವ ಬಾಳೆ ಬಕ್ಷಿ. ನಿನ್ನ ಹೋಗು.
ಸುನೀತಾ, ಯಾವ ಸುನೀತಾ, ಯವ್ವ ದೊಡವ, ಈಗ ಬಂದ್ರೇನ? ಬರ್ರಿ. ಏನಂತಾಯಿ, ಒಂದಿಟ್ಟು ಸಮಾಧಾನ ಮಾಡ್ಕಳೆ ಯವ್ವ. ಬರ್ತೀವಿ, ಒಳಗ ಬರ್ತೀವಿ. ಬಂದ ಬಿಟ್ಟಿವಿ ಒಳಗಾಗ್ಲೇ. ಯಾಕೆ ಅಟಕ್ಕೊಂದು ಇದು ಮಾಡ್ಕೊಂತೀಯ ಯವ್ವ? ಗಡಬಡ ಮಾಡ್ಕೊಬೇಡವ ಯವ್ವ, ಗಡಬಡ ಮಾಡ್ಕೋಬೇಡ. ತಡಿ, ಬಾ.
ನಂಗಗ್ರು ಖರೇನ ಮನ್ನಿಂದ ಎಂತ ಜೀವನ ಅನ್ಸಕತ್ತಿತ್ತು ಗೊತ್ತೇನವ, ನೀನ್ ನೋಡ್ಬೇಕಂತಂದು ಭಾಳ ಜೀವನ ಅನ್ಸಕತ್ತಿತ್ತು. ಈರಣ್ಣ ಈ ಕೇಳದಣ ಕವಿತಾವ ಕರ್ಕೊಂಬಂದಿಲ್ಲ ನೀನು? ಇಲ್ಲವ, ಈಗೀಗ ಹೊಂಟಾರ ಸಾಲ್ಯಾಕ. ಮತ್ತ ಸಾಲೆಲ್ಲ ಹದಿಗೆಟ್ ಹೈದರಾಬಾದ್ ಆಗತ್ತ, ಅದಕ್ಕೆ ಕರ್ಕೊಂಬಂದಿಲ್ಲ, ನಾವಿಬ್ರ ಬಂದೀವಿ. ಮತ್ತ ನಮಗೂನು ಹಿಂಗಂತಂದು ವಿಷಯನ ನಿನಗಂಡ ಫೋನ್ ಮಾಡಿ ಹೇಳಿದ್ನಂತ ಬಂದು ಶಾನ್ಭೋಗ್ರ ಅಮ್ಮರ್ ಹೇಳಿದ್ರು. ಹೇಳತ್ಲಿ ನಿಂದ್ರಲೇ ಇಲ್ಲ ಯವ್ವ, ನಮ್ಮ ಕೈಕಾಲ ಬಂದ ಬಿಟ್ವಿ.
ಕರೆನ ಚಲೋ ಆತ್ ಬೇ ಅವ. ನಾನಂತರೂ ಕರೆನ ಯಾವಾಗ ನಿನ್ನ ನೋಡ್ತೀನಿ ನನ್ನಂಗಾಗಿತ್ತು, ಭಾಳ ಖುಷಿ ಆತು. ಇಡ ಕೆಳಗೆ ಇಳಿಸವ್ನ, ಕುಂದರ್ರಿ, ಚಿಗವರನ್ನ ಕರಿತೀನಿ. ಅದ್ರಾಗ ಬುತ್ತಿ ಐತ್ ನೋಡುವ. ಹಾಂ, ಬುತ್ತಿ, ಹಣ್ಣು, ಆಮೇಲೆ ಒಂದಿಟ್ಟು ಪಳಾರ ಏನೇನ ತಂದೀವಿ. ಮತ್ತು ಹಂಗ ಬರಿಗೈಲಿ ಏನು ಬರದಂತ ತೊಗೊಂಬಂದಿವವ. ಅಯ್ಯ ದೊಡವ, ನೀ ಅವನ್ನೆಲ್ಲ ಯಾಕೆ ತರಕ್ ಹೋಗ್ಬೇಕು ಬೇ? ಇಲ್ಲಿ ಮಾಡಕ್ ಬರ್ತಿದ್ದಿಲ್ಲ, ನಾ ಮಾಡಲ್ಲ ನಾನು.
ಚಿಗವರ, ಚಿಗವರ.
ಬರ್ತಾರ ಅವರು. ಒಬ್ರಾಗ್ಯಾರ ಈಗ ಕೆಲಸ ಮಾಡಕ. ನನ್ನ ಕೈಲಿ ಒಂದು ಕೆಲಸನೂ ಮಾಡಿಸ್ಕೊಡ್ವಲ್ರು. ಕುಂತ್ಕೊಂಡು ಮುಸ್ರಿ ತಿಕ್ತೀನಿ ಅಂದ್ರೂ ಬ್ಯಾಡ ಅಂತಾರ, ಮಕ್ಕೋ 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 ಅಂತಾರ. ನನಗಂಕರು ಖರೇನ ಸಾಕಾಗ್ಬಿಟ್ಟೈತಿವ. ಅವ್ರ ಕಾಳಜಿ ನನಗೆ ಒಂದೊಂದ್ಸರಿ ಅನ್ಸುತ್ತಾ, ಯಪ್ಪ ಯಾಕ್ರಿ ಇಷ್ಟು ಕಾಳಜಿ ಮಾಡ್ತಾರೋ ಅಂತಂದು. ಒಂದು ಉಳ್ಳಾಗಡ್ಡಿನೂ ಹೆಚ್ಚು ಕೊಡಕ್ ಬಿಡೋದಿಲ್ಲ ಬೇಕು ಕುಂತ್ಕೊಂಡು ಅಂತ ಪರಿ ಮಾಡ್ತಾರ. ಈಟತ್ತು ಅವರ ಮಾಡಿದ್ರು ಕೆಲಸನ. ಎಲ್ಲ ಅಡಿಗೆಲ್ಲ ಆತ, ಹೋಗಿ ಒಂದಿಟ್ಟು ಅಡ್ಡಕ್ಕಿನಂತ ಅಡ್ಡಾದ್ರು. ತಡಿ ಕರ್ಕೊಂಬರ್ತೀನಿ. ಹ್ಞೂ ಹ್ಞೂ ಆತಾಳ. ಅಂದಂಗ ಕೊಳ್ಳಾಗಿರೋ ಸರ ನಿನ್ ಗಂಡ ಮಾಡ್ಸ್ಯಾನ?
ಹ್ಞೂ, ಇಲ್ಲಿ ದೊಡ್ಡವ, ಆ ಚಿಗವಾರ್ದು ಅವ್ವಾರ್ದಂತ, ನಮ್ಮ ಅತ್ತಿಯಾರ್ದು. ಚಿಗವಾರ ಅವ್ರ ಹತ್ರ ಇತ್ತದ, ನೀ ಹಾಕೋ ಅಂತಂದು ಕೊಟ್ರು. ನಿನ್ನ ಅತ್ತಿಯರ್ ಸೀರೆ, ಅವ್ರ ಬಳಿ, ಮೂಬಟ್ಟು ಎಲ್ಲ ಅತ್ತಿಯರು ಕೊಟ್ಟಿದ್ರು ಹಾಕೊಳಕ್. ನಂಗೆ ಹಾಕೊಂಡಿದ್ದೆ, ಭಾಳ ಚಂದ ಇದ್ದು. ಒಟ್ಟ ಖರೇನ ಏನು ಕೆಲಸ ಮಾಡಿಸ್ವಲ್ರು ನನ್ನ ಕೈಯಾಗ. ಇವ್ರಂತ್ರು ಬಿಡು, ಹಣ್ಣು ತರ್ತಾರ, ಹಾಲು, ಆಮೇಲೆ ಅದ್ ಏನೇನ ಒಟ್ಟು ತಗೊಂಬರ್ತಾರ ಹಂಗ. ಇವ ಖರೇನ ನಿನ್ನನ್ನು ಇಷ್ಟು ಖುಷಿಯಾಗಿ ನೋಡಕ್ ನನಗಂಕರು ಎಷ್ಟು ಜೀವ ಹಾತರಿತಿತ್ತಂದ್ರ ಹೇಳಲಾರೆ ನಾನು. ಚಂದದಿಲ್ಲ ಮಗಳ, ಅಷ್ಟು ಸಾಕು. ಆ ದೇವ್ರ ಚಂದ ಇಟ್ಟಿರ್ಲಿ, ಆ ದೇವ್ರ ಚಂದ ಇಟ್ಟಿರ್ಲಿ, ಹಿಂಗ ಇರುವ ತಾಯಿ, ಹಿಂಗ ಇರು. ಏನ್ ಸುನ್, ಅಯ್ಯೋ ಬರ್ರಿ ಅತ್ತೀರ, ಬರ್ರಿ ದೊಡ್ಡ ಅತ್ತೀರ, ಆರಾಮದಿರಿ?
ಹ್ಞೂ ರೀ, ಹ್ಞೂ ರೀ, ನಾವು ಆರಾಮದೀವ್ರಿ, ನೀವು ಆರಾಮದೀರಿ?
ಹ್ಞೂ ರೀ. ಆ ವಿಷಯನ ಅದ ಹೇಳಕ್ ಹೇಳಿದ್ದೇನ್ರಿ ನನ್ನ ಮಣ್ಣಗ, ಹೇಳಾನ ಅನ್ಸತ್ರಿ. ಚಲೋ ಆತ್ ನೀವು ಬಂದಿದ್ದ, ಬಹಳ ಖುಷಿ ಆತ. ಆಕಿ ಹಿಂಗ್ ಮಕ ನೋಡ್ರಿ ಲರಳಿರದ, ಫುಲ್ ಖುಷಿ ಆಗ್ಬಿಟ್ಟಾಳ ಆಕಿ.
ಹ್ಞೂ ರೀ, ಶಾನ್ಭೋಗ್ರಮ್ಮರ್ ಬಂದು ಹೇಳಿದ್ರಿ, ನಮ್ಮ ಒಟ್ಟ ಕಾಲ ನಿಂದಿರ್ಲೇ ಇಲ್ರಿ. ಯಾವಾಗ ನೋಡ್ತೀವನ ನಮ್ಮ ಮಗಳನ್ನ ಅಂತ ಬಂದ್ಬಿಟ್ವಿ.
ಭಾಳ ಚಲೋ ಕೆಲಸ ಮಾಡಿದ್ರಿ. ಯಾಕ 2-3 ದಿನದಿಂದ ಭಾಳ ಅಂದ್ರೆ ಭಾಳ ನೆನ್ಸಕತ್ತಿದ್ಲ ನಿಮ್ಮನ್ನ ಎಲ್ಲಾರನು. ತವ್ರ ಮನಿ ತವ್ರ ಮನಿಗೆ ಹೋಗ್ಬೇಕು ಹಂಗ ಹಿಂಗ ಅಂತಂದು ಅಂದನು ಅಂದ್ಲು.
ಹೋಯ್ ಬರ್ತೀನಿ ಅಂತಂದು ನಾನು ಇಲ್ಲವ ಇಂಥ ಇದ್ರಾಗ ಅದೇನ ಕಾಲ್ ಕುಬ್ಸ ಮಾಡೋವರೆಗೂ ಹೊಳಿ ದಾಟಬಾರ್ದಂತಾರ, ಎಲ್ಲೂ ಹೋಗ್ಬೇಡ, ನಿಮ್ಮ ಮನೆಯವ್ರಿಗೆ ಹೇಳಿ ಕಳ್ಸು ಅಂತಂದು ನಾನು ಹೇಳಿದೀನಿ ಅಣ್ಣಗೆ ಹೇಳಕ. ಚಲೋ ಆತ್ ಬಿಡ್ರಿ ಬಂದಿದ್ ನೀವು, ಭಾಳ ಖುಷಿ ಆತ್ ನಂಗೂ. ನಿಮ್ಮ ಮಗಳಿಗೆ ಒಂದಿಟ್ಟು ಹೇಳ್ರಿ, ಒಟ್ಟ ಚಂದಾಗ ಉಣ್ಣೋದಿಲ್ಲ ತಿನ್ನೋದಿಲ್ಲ, ಬರೀ ಕೆಲಸ ಮಾಡ್ಯಾನಂತಾಳೆ ಓಡಾಡ್ಸಿ ಓಡಾಡಿ ಓಡಾಡಿ. ನಾನು ಎಷ್ಟು ಚಂದ ಆಕಿಗೆಲ್ಲ ನೋಡ್ಕೋತೀನಿ ರೀ, ಆದ್ರೂ ಬೇಸರಾಗತ್ತಂತಾಳ, ಹೊಕ್ಕಳ ಒಂದೇನ್ರಿ ಕೆಲಸ ಮಾಡಕ್ ಹೊಕ್ಕಳ. ಇದಕ್ಕ ನೋಡ್ರಿ ಆಕಿಗೆ ನಂಗೆ ನನ್ನ ಆಕಿಗೆ ನಿಮ್ಮ ಅಕ್ಕಿ ಮ್ಯಾಗ ನಂಗೆ ಸಿಟ್ಟು ಬರುದು. ಅಲ್ರಿ ಅಕ್ಕಾರ, ಅಡ್ಡಾಡಿಕೆಂತ ಚಂದಾಗ ಕಾಲನು ಕೈಯನ್ನು ನರ ಬಿಟ್ಟು ಅಡ್ಡಾಡಿದ್ರೆ ಚಂದಾಗ ಹೆರಿಗೆ ಆಗತ್ತೆ ನಾಳೆ, ಇಲ್ಲ ಅಂದ್ರೆ ಮತ್ತೆ ಕಷ್ಟ ಆಗತ್ತೆ. ಅದು ಏನಾಗಲ್ರಿ, ನಾವೆಲ್ಲ ಬಸರಿದ್ದಾಗ ಹತ್ತಿ ಕಟ್ಟಿಗೆ ಆಸಕ್ ಹೋಗಿದ್ವಿ, ಬಾವ್ಯಾಗ ಹೋಗಿ ನೀರು ಸೇದ್ ನೀರು ತಂದಿವಿ. ನಮ್ಮ ಅತ್ತಿ ಸುಮ್ಮನೆ ನಿಗ್ರಹ ಕೊಟ್ಟಿಲ್ರಿ ನಮ್ಗೆ, ಕಮ್ಮಿ ಕಮ್ಮಿ ನಿಗ್ರಹ ಕೊಟ್ಟಿಲ್ಲ. ಆದ್ರೂ ನಿಮ್ಮ ಕಾಲನ ಬ್ಯಾರೆ ರೀ ಅಕ್ಕಾರ, ಈಗ ಕಾಲ ಸೂಕ್ಷ್ಮ ಆಗೈತ್ರಿ, ಸೂಕ್ಷ್ಮ ಆಗೈತಿ. ನಾನು ನೋಡ್ರಿ ಎಷ್ಟು ಅನ್ಭವಿಸೀನಿ. ನಂದಂತೂ ಕುಂಬಾರ ಬಸರು. ಅದಕ್ಕೆ ಈ ಮನ್ಯಾಗ ಒಂದು ಹಕ್ಕಿ ಇದರಿಂದ ಒಂದು ಕೂಸಾಗಿ, ಆ ಕೂಸಿಂದ ಇದರಿಂದ ನನಗೊಂದು ಕೂಸಾಗುತ್ತಾನ ಅಂತ ಆಸೆ ನನಗ. ಬಿಡ್ರಿ, ಬರ್ರಿ ಕುಂದ್ರಿ ಬರ್ರಿ. ಏ ಹೌದಲ್ಲ, ನೀ ಬೇಡ, ಕುಂದ್ರಿ, ಕೈಕಾಲು ಮುಖ ತಕೊಂಬರ್ರಿ. ಸುನೀತಾ ತೋರ್ಸವ ಎಲ್ಲೈತಿ ಬಚ್ಚಲ ಬಚ್ಚಲ ತೋರ್ಸು, ಅವ್ರ ಕೈಕಾಲು ಮುಖ ತಕೊಂಬರ್ತಾರ, ನಾನು ಚಂದಾಗ ಪಾನಕ ಮಾಡ್ತೀನಿ. ಹಾ ಹೋಗ್ನಿ ಚಿಗವರ, ನಾನ ಮಾಡ್ತೀನಿ ಬಿಡ್ರಿ, ಪರವಾಗಿಲ್ಲ. ಇಲ್ಲವಾ ಇಲ್ಲ ಬೇಡ, ನೀವು ಮಾತಾಡ್ಕೊಂಡು ಕುಂದಿರಿ, ನಾ ಎಲ್ಲ ಮಾಡ್ತೀನಿ. ನೀನು 10 ತಿಂಗಳ ನಿನ್ನ ಹೊಟ್ಟೆಗಿನ ಕೂಸು ಹೊರಗೆ ಬರೋವರೆಗೂ ಇತ್ತಂಗೆ ಕಟ್ಟಿ ತೆಗೆದು ಇತ್ತಾಗ ಹಾಕೋ ಅವಶ್ಯಕತೆ ಇಲ್ಲ. ಹೇಳೇ ನೋಡಿ, ನಾನು ಎಲ್ಲ ನಾನ ನಿನ್ನ ನೋಡ್ಕೋತೀನಿ. ಇನ್ನೇನು ಒಂದಿಷ್ಟು ದಿನ ಇಲ್ಲಿರ, ಆಮೇಲೆ ಬೇಕಾರೆ ಹಡಿಯಕ್ಕೆ ನಿಂತವ್ರ ಮನೆಗೆ ಹೋಗಿ ಅಲ್ಲ ಅಲ್ಲ ಆರಾಮಿರುವಂತೆ ಅಂತ. ನಾನಿರೋವರೆಗೂ ಅಂಕರು ಇಲ್ಲಿರೋವರೆಗೂ ಅಂಕರು ನೀನು ನಾ ಹೇಳ್ದಂಗೆ ಕೇಳಬೇಕು. ಹೆರಿಗೆಗೆ ಹೆರಿಗೆಗೆ ಇಲ್ಲ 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 ಇಲ್ಲ, ಅಲ್ಲೇನೂ ಅನುಕೂಲ ಇಲ್ಲ, ನಾ ಕಳ್ಸೋದಿಲ್ಲ, ನಾ ಕಳ್ಸೋದಿಲ್ಲ ಈಕಿನ್ನ. ಅಲ್ರಿ ಅಲ್ಲಿ ದವಾಖಾನೆ ಐತ್ರಿ, ಅಲ್ಲಿ ಸರ್ಕಾರ ದವಾಖಾನೆ ಐತಿ. ಬ್ಯಾಡ್ರಿ ಬೇಡ, ಅದು ಮುಂದೆ ಮುಂದೆ ನೋಡೋಣಂತ. ನೀವು ಅಂಥವೆಲ್ಲ ಆಸೆ ಇಟ್ಕೊಬೇಡ್ರಿ. ನಾನು ಹಂಗ ಲೋಕಾರೂಢಿ ಮಾತಾಡಿದೆ. ಇಲ್ಲ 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 ಇಲ್ಲ, ನಾನು ಕಳ್ಸಲ್ಲ, ಈಕಿನೆಲ್ಲೂ ಕಳ್ಸಲ್ಲ, ಇಲ್ಲೇ ಆಗ್ಲಿಕ್ಕೆ ಹೆರಿಗೆ ನಮ್ಮ ಮನೆಗೆ ಆಗ್ಲಿ. ಬೇಕಾದ್ರೆ ನೀವ ಯಾರೊಬ್ರು ಬಂದು ಆಕಿನ್ ನೋಡ್ಕೋರಿ, ಇಲ್ಲ ನಾನು ನೋಡ್ಕೋತೀನಿ, ನಾನು ನೋಡ್ಕೋತೀನಿ ಆಕಿನ. ನಾನು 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 ಯಾವ್ದೇ ಕಾರಣಕ್ಕೂ ಕಳ್ಸಲ್ಲಪ್ಪ, ಕಳ್ಸಲ್ಲ. ನಾ ಹೇಳ್ತೀನಿ ಅಣ್ಣಗ, ನಾ ಕಳ್ಸಲ್ಲ. ಚಿಗವರ ಚಿಗವರ, ಹ್ಮ್ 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 ಅದು ನಂಗೆ ಭಯ ಆತು, ನಂಗೆ ಭಯ ಆತು, ಅದಕ್ಕೆ ಅದಕ್ಕೆ ಹಂಗಂದೆ. ಆತು ಆತು ಆತು, ಮಾತಾಡೋಣ ಅಂತದ್ದು ಏನ ಮಾಡ್ತೀನಿ ಅಂತ ಪಾನ್ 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 ಪಾನಕ ಮಾಡ್ಕೊಂಬರ್ತೀನಿ. ಕುಂದ್ರಿ ಕುಂದ್ರಿ. ಇಲ್ಲ ನಾ ಕಳ್ಸಲ್ಲ, ನಾ ಕಳ್ಸಲ್ಲ, ಕಳ್ಸಲ್ಲ, ಕಳ್ಸೋದೇ ಇಲ್ಲ.